Hi ಮಾತೆರೆಗ್ಲಾ ಗುಡ್ ಮಾರ್ನಿಂಗ್. ಇನಿ ಕಾಂಡೆ ಬರ್ಸ ಬರೊಂದಿತ್ತುಜಿ ದಾದನ ಇನಿ ಬೊಲ್ಕಿದುಂಡಂತೆ ಒರತ ಬತ್ತ್ ಪೋತುಂಡು ಮಾತ್ರ ಬರ್ಸ. ಕಾಂಡೆದ ತಿಂಡಿಗ್ ಪಂದ್ ಕೋಡೆನೆ ನೈಟ್ ಪತ್ರೊಡೆ ರೆಡಿ ಮಲ್ತಿದಿತ್ತ. ಕಾಂಡೆದ ಚಾ ತಿಂಡಿ ಪೂರ ಆಂಡ್. ಇನಿ ಸಂಡೆ ಅತ್ ಮಾತೆರ್ಲ ಇಲ್ಲಡೆ ಇತ್ತ ಎಂಕುಲು. ಇನಿ ಒಂತೆ ಬೊಲ್ಕಿರ್ಲೆಕ ತೋಜುಂಡು. ಇನಿ ಎಲ್ಯ ಬಾವೆರ್ ಬಿರಿಯಾನಿ ಮಲ್ಪುಗ ಪಂದ್ ಪೂರ ರೆಡಿ ಮಲ್ತಿದಿತ್ತೆರ್ ಮಧ್ಯಾಹ್ನದ ಲಂಚ್ ಪಂದ್. ಬೊಕ ಯಾನ್ಲ ಅಕ್ಕಲ ಅಲೆ ಸುಂತುದು ಬೆಣ್ಣೆ ದೆತ್ತೊಂದಿತ್ತ. ಎಂಕುಲು ಇಲ್ಲಡ್ ಪೇರ್ ಬುರಿಪೆರ್ ಅಂಚ ಐಟ್ ಪೇರ್ ಬೆಚ್ಚ ದೀನಗ ಬಾವೆ ಕಟುದಿಪ್ಪುನಗ ಅವೆನ್ ಪೂರ ಒಟ್ಟು ಮಲ್ತ್ ಮಲ್ತುದು ಡಬ್ಬಡ್ ಫುಲ್ ಆದಿಪ್ಪುನಗ ಇಂಚ ಬೆಣ್ಣೆ ದೆಪ್ಪುವ. ಫ್ರೆಶ್ ಬೆಣ್ಣೆ. ಎಂಕ್ಲೆಗ್ ಈತ್ ಬೆಣ್ಣೆ ತಿಕ್ಕುಂಡು. ತೂವರೆ ಮಸ್ತ್ ಪೊರ್ಲು ಉಂಡತೆ. ಬೊಕ್ಕ ಉಂದೆನ್ ರಡ್ಡ್ ಮೂಜಿ ಸಲ ಕ್ಲೀನ್ ಮಲ್ತುದು ಬೆಣ್ಣೆ ಬೆಣ್ಣೆ ಕರಗರೆ ದೀಪ. ದೀದ್ ಐಕ್ ತುಳಸಿ ಬೊಕ ಬಚ್ಚಿರೆ ಪಾಡುವ.
ತುಳಸಿ. ಅಂದ ಲಾಯ್ಕ್ ಆದಿಪ್ಪುಂಡು ರೋಸ್ಟ್ ಆದಿಪ್ಪುಂಡು. ಮಲ್ಲ.
ಕೆಲವೆರ್ ಮಂಜಲ್ಲ ಪಾಡುವೆರ್ಗೆ ನಮ ಪಾಡ್ದಿಜ. ಘಮ ಘಮ ಪರಿಮಳ ಬರ್ಪುಂಡು ಬಿಸಿ ಬಿಸಿ ತುಪ್ಪ, ಹೋಮ್ ಮೇಡ್ ತುಪ್ಪ ಅಂಚ. ಬೊಕ್ಕ ಐನ್ ಚಪ್ಪೆ ಆವರೆ ದೀಯ ಕರಗದಾದ್ ಬೊಕ್ಕ. ಚಪ್ಪೆ ಆಯಿ ಬೊಕ್ಕ ಒಂಜಿ ಡಬ್ಬಗ್ ಪಾಡ್ದ್ ದೀಯ. ಐಟ್ ಇತ್ತಿನ ಬಚ್ಚಿರೆ ಬೊಕ್ಕ ತುಳಸಿ ತಪ್ಪುದ ಕೊಡಿ ರೋಸ್ಟ್ ಆದಿಪ್ಪುಂಡತೆ ಅವು ತಿನರೆ ಬಾರಿ ಲಾಯ್ಕ್ ಆಪುಂಡು. ಮಧ್ಯಾಹ್ನದ ಲಂಚ್ ಗ್ ಬಿರಿಯಾನಿ ರೆಡಿ ಆದಿತ್ತುಂಡು. ಬಿರಿಯಾನಿ ಬೊಕ್ಕ ಸಲಾಡ್ ಘಮ ಘಮ ಪರಿಮಳ ಬರೊಂದಿತ್ತುಂಡು. ಬೆಚ್ಚ ಬೆಚ್ಚ ಬಿರಿಯಾನಿ ತಿನೊಂದಿತ್ತ. ಮಧ್ಯಾಹ್ನ ಜೋರುಡೆ ಬರ್ಸಲ ಬರೊಂದಿತ್ತುಂಡು ಪಿದಯ್ಡ್.
ಬೊಕ ನಮನ ಇಲ್ಲದ ಮಿನಿ ವಾಟರ್ ಫಾಲ್ಸ್ ದಲ್ಪ ಪೋಯ. ಚಿಮ ಚಿಮ ನೀರು, ನೀರುಡು ಒಂತೆ ಗೊಬ್ಬಿಯ, ಎಂಜಾಯ್ ಮಲ್ತ. ಸೊ ಇನಿತ್ತ ಮಿನಿ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಪ್ಲೀಸ್ ಲೈಕ್ ಮಲ್ತ್, ಶೇರ್ ಮಲ್ತ್, ಕಮೆಂಟ್ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ಪಂದಕುಲು ಸಬ್ಸ್ಕ್ರೈಬ್ ಮಲ್ತ್ ಸಪೋರ್ಟ್ ಮಲ್ಪುಲೆ. ಬಾಯ್.